ಪತ್ರಿಕಾ ಮಾಧ್ಯಮ ಮಿತ್ರರಿಗೆಲ್ಲರಿಗೂ ಕೂಡ ಸ್ವಾಗತ ಮತ್ತು ಹೃತ್ಪೂರ್ವಕ ಸ್ವಾಗತ. ವಿಶೇಷವಾಗಿ ಸನಾತನ ಧರ್ಮ ಹುಟ್ಟಿದಾಗಿಂದಲೂ ಕೂಡ ಇಲ್ಲಿಯವರೆಗೆ ಭಾರತ ದೇಶದಲ್ಲಿ ಖಾಸಗಿ ದೇವಾಲಯದ ಪುರೋಹಿತರು, ಅರ್ಚಕರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅನುದಾನಗಳನ್ನು ಎಷ್ಟೋ ರಾಜ್ಯಗಳು, ಸರ್ಕಾರಗಳು ಬಂದವು, ಸರ್ಕಾರಗಳು ಉರುಳಿ ಹೋದವು. ಇವತ್ತಿನವರೆಗೂ ಕೂಡ ನಮ್ಮ ಅಡುಗೆ ಕಾರ್ಮಿಕರಿಗೆ ಮತ್ತು ಅಸಂಘಟಿತ ಪುರೋಹಿತ ವರ್ಗದವರನ್ನು ಯಾರೂ ಕೂಡ ಇವತ್ತಿನವರೆಗೂ ಗುರುತಿಸಲೇ ಇಲ್ಲ. ನಾವು ಸತತ ಹದಿನಾಲ್ಕು ಹದಿನೈದು ವರ್ಷಗಳಿಂದ ಸಂಘಟನೆಯನ್ನು ಮಾಡಿಕೊಂಡು, ಉಪವಾಸ ಸತ್ಯಾಗ್ರಹಗಳನ್ನು ಮಾಡಿಕೊಂಡು, ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ ಸಂಘಟನೆಗಳನ್ನು ಮಾಡಿಕೊಂಡು ಎಲ್ಲ ಕಡೆಯಲ್ಲೂ ರಾಜ್ಯದಿಂದ ಜಿಲ್ಲೆಗಳಿಂದ ಮನವಿಗಳನ್ನು ಮುಖ್ಯಮಂತ್ರಿಗಳಿಗೆ ಎಲ್ಲರಿಗೂ ಕೊಟ್ಟರೂ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರಯೋಜನಗಳು ಇಲ್ಲಿವರೆಗೂ ಕೂಡ ನಮಗೆ ದೊರಕಲಿಲ್ಲ. ಇದೇ ನಮ್ಮ ಈಗಿನ ಸರ್ಕಾರದಲ್ಲಿ, ಈಗಿನ ಘನ ಸರ್ಕಾರ ಕಾಂಗ್ರೆಸ್ ಸರ್ಕಾರ ನಮ್ಮ ಅಸಂಘಟಿತ ಪುರೋಹಿತ ಕಾರ್ಮಿಕರನ್ನ ಗುರುತಿಸಿ ಈ ಶ್ರಮ್ ಕಾರ್ಡ್ ಬೇಸ್ ಮೇಲೆ ನಮಗೆ ಸಾಮಾಜಿಕ ಭದ್ರತಾ ವ್ಯವಸ್ಥೆಗಳನ್ನು ಮತ್ತು ಲೇಬರ್ ಕಾರ್ಡನ್ನು ವಿತರಿಸಿರುವುದು ಹಾಗೂ ಅತ್ಯಂತ ಹರ್ಷಣೀಯ ಸಂಗತಿ. ಇಡೀ ನಮ್ಮ ರಾಜ್ಯದ, ರಾಷ್ಟ್ರದ ಎಲ್ಲ ಪುರೋಹಿತ ವರ್ಗಕ್ಕೂ, ಅಡಿಗೆ ಕಾರ್ಮಿಕರಿಗೂ ಈಗಿನ ಘನ ಸರ್ಕಾರಕ್ಕೆ ನಾವು ಸಂಪೂರ್ಣವಾಗಿ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಮೊದಲನೇದಾಗಿ ವಿಶೇಷವಾಗಿ ನಮ್ಮ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿಗಳು ಹಾಗೂ ಜಂಟಿ ಕಾರ್ಯದರ್ಶಿಗಳಾಗಿರ್ತಕ್ಕಂತಹ ನಮ್ಮ ಶ್ರೀಯುತ ಶ್ರೀಮತಿ ಡಾಕ್ಟರ್ ಮಮತಾ ಎಸ್ ಅವರಿಗೆ ಹಾಗೂ ಸತ್ಯಮೂರ್ತಿ ಅವರಿಗೆ ಹಾಗೂ ರಾಷ್ಟ್ರೀಯ ಪದಾಧಿಕಾರಿಗಳಿಗೆ ನಾವು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಹಾಗೂ ನಮ್ಮ ಘನ ಸರ್ಕಾರದ ಉಪಮುಖ್ಯಮಂತ್ರಿಗಳು ಹಾಗೂ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ನಮಗೆ ಅಧಿಕೃತವಾಗಿ ಲೇಬರ್ ಕಾರ್ಡನ್ನು ಕೊಟ್ಟು ನಮ್ಮನ್ನು ಸರ್ಕಾರದಲ್ಲಿ ಸೇರಿಸಿಕೊಂಡು ಘೋಷಣೆ ಮಾಡಿರುವುದಕ್ಕೆ ಅವ್ರಿಗೂ ಕೂಡ ನಾವು ಹೃದಯಪೂರ್ವಕವಾಗಿ ಎಲ್ಲ ಅಸಂಘಟಿತ ಪುರೋಹಿತ ಮತ್ತು ಅಡುಗೆ ಕಾರ್ಮಿಕರ ವರ್ಗದವರಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಅದೇ ರೀತಿಯಾಗಿ ಇಡೀ ರಾಜ್ಯ ಮತ್ತು ರಾಷ್ಟ್ರಾದ್ಯಂತ ಇರುವ ಎಲ್ಲ ಪುರೋಹಿತರು ಕೂಡ ಒಂದು ಬೃಹತ್ ಸಮಾವೇಶವನ್ನು ಮಾಡಿ ನಮ್ಮ ಡಿ ಕೆ ಶಿವಕುಮಾರ್ ಅವರಿಗೆ ಹಾಗೂ ಸನ್ಮಾನ್ಯ ಗೌರವಾನ್ವಿತ ಘನ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಶ್ರೀಯುತ ಸಿದ್ದರಾಮಯ್ಯನವರಿಗೂ ಕೂಡ ನಾವು ಅಭಿನಂದನೆಯನ್ನು ಸಲ್ಲಿಸ್ತೇವೆ.